ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರನೇ ಪಾಯಿಂಟ್ನಲ್ಲೂ ಕಳೇಬರಕ್ಕಾಗಿ ಎಸ್‌ಐಟಿ ಹುಡುಕಾಟ ನಡೆಸ್ತಾ ಇದೆ. ನೇತ್ರಾವತಿ ಅರಣ್ಯ ಪ್ರದೇಶದಲ್ಲಿ ಧಾರಾಕಾರ ಮಳೆ ಬರ್ತಾ ಇದೆ. ಹೂತಿಟ್ಟ ಶವಗಳ ಹುಡುಕಾಟ ಕಾರ್ಯ ಸದ್ಯಕ್ಕೆ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ. ಆರನೇ ಪಾಯಿಂಟ್ನಲ್ಲಿ ಸಮಾಧಿ ಶೋಧ ಕಾರ್ಯ ನಡೀತಾ ಇದೆ ಕಳೇಬರಕ್ಕಾಗಿ. ಧಾರಾಕಾರವಾದಂಥ ಮಳೆ ಬರ್ತಾ ಇದೆ ನೇತ್ರಾವತಿ ಅರಣ್ಯ ಪ್ರದೇಶದಲ್ಲಿ. ಹೀಗಾಗಿ ಸದ್ಯಕ್ಕೆ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ ಶವಗಳ ಹುಡುಕಾಟ. ನಿನ್ನೆ ಮತ್ತು ಮೊನ್ನೆ ಒಟ್ಟಾರೆ ಐದು ಪಾಯಿಂಟ್ಗಳನ್ನು ಅಗೆಯಲಾಗಿತ್ತು, ಯಾವುದೇ ಥರದ ಸಾಕ್ಷ್ಯಗಳು ಸಿಕ್ಕಿರಲಿಲ್ಲ. ಹೀಗಾಗಿ ಉಳಿದಂತಹ ಹದಿಮೂರರಲ್ಲಿ ಉಳಿದಂತಹ ಎಂಟು ಪಾಯಿಂಟ್ಗಳ ಶೋಧ ಕಾರ್ಯ ಇವತ್ತು ಮತ್ತೆ ಪುನರಾರಂಭಗೊಂಡಿರುವಂಥದ್ದು. ಸಾಕ್ಷಿದಾರನ್ನ ಕರೆದುಕೊಂಡು ಬಂದಿದ್ದಾರೆ ಎಸ್‌ಐಟಿ ಅಧಿಕಾರಿಗಳು. ಜೊತೆಗೆ ಮ್ಯಾನ್ಯುಯಲ್ ಪವರ್ಸ್ ಇಪ್ಪತ್ತಕ್ಕೂ ಹೆಚ್ಚು ಜನ ಕಾರ್ಮಿಕರು ಹಾರೆ ಪಿಕಾಸಿ ಗುದ್ದಲಿಯನ್ನು ಹಿಡ್ಕೊಂಡು ಸಿದ್ಧವಾಗಿದ್ದಾರೆ. ಆರನೇ ಪಾಯಿಂಟನ್ನು ಅಗೆಯುವಂತಹ ಕೆಲಸವೂ ಕೂಡ ಆರಂಭ ಆಗಿತ್ತು. ಆದರೆ ನೇತ್ರಾವತಿ ಸ್ನಾನಘಟ್ಟದ ಅರಣ್ಯ ಪ್ರದೇಶದಲ್ಲಿ ನಿರಂತರವಾಗಿ ಧಾರಾಕಾರ ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ತಾತ್ಕಾಲಿಕವಾಗಿ ಬ್ರೇಕ್ ನೀಡಲಾಗಿದೆ. ಅಗೆಯುವಂತಹ ಕಾರ್ಯ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಮಳೆಯಲ್ಲಿ ಅಗೆಯೋದು ಕಷ್ಟ, ಅಗಿತಾ ಇದ್ರೂ ಕೂಡ ನೀರು ಸೇರ್ಕೊಳ್ತಾ ಹೋಗುತ್ತೆ. ಹೀಗಾಗಿ ಯಾವುದೇ ಥರದ ಸಾಕ್ಷಿಗಳು ಸಿಗದೇನೂ ಇರಬಹುದು ಮತ್ತು ಕಷ್ಟ ಆಗುತ್ತೆ ಕೆಲಸ ಮಾಡೋದಕ್ಕೆ. ಅದು ಅರಣ್ಯ ಪ್ರದೇಶ, ಸಮತಟ್ಟಾದಂಥ ಪ್ರದೇಶ ಏನಲ್ಲ, ಏರಿಳಿತಗಳಿರುತ್ತೆ, ಏರುಪೇರಿರುತ್ತೆ, ಮರಗಳು ಗಿಡಗಳು ಎಲ್ಲವೂ ಇರುತ್ತೆ. ಮಳೆ ಮಧ್ಯದಲ್ಲಿ ಕೆಲಸ ಮಾಡೋದು ಕೂಡ ಕಷ್ಟ ಆಗುತ್ತೆ. ಹೀಗಾಗಿ ಸದ್ಯಕ್ಕೆ ತಾತ್ಕಾಲಿಕವಾಗಿ ಬ್ರೇಕ್ ನೀಡಲಾಗಿದೆ ಸಮಾಧಿ ಅಗೆಯುವಂತಹ ಶೋಧ ಕಾರ್ಯಕ್ಕೆ. ಗೊತ್ತಿಲ್ಲ ಇವತ್ತು ಏನು ಬೇಕಾದ್ರೂ ಡೆವಲಪ್ಮೆಂಟ್ಸ್ ಆಗಬಹುದು, ಎಷ್ಟು ಪಾಯಿಂಟ್ಗಳನ್ನು ಇವತ್ತು ಅಗಿತಾರೆ ಅನ್ನುವಂಥದ್ದು ಇನ್ನಷ್ಟೇ ನಿಖರವಾದಂಥ ಮಾಹಿತಿ ಬರಬೇಕಾಗಿದೆ. ಉಳಿದಂತಿರುವಂಥದ್ದು ಎಂಟು ಪಾಯಿಂಟ್ಗಳು, ಎಂಟರಲ್ಲಿ ಎಷ್ಟು ಅಗಿಯುವಂತಹ ಕೆಲಸ ಆಗುತ್ತೆ ಇವತ್ತು. ಒಟ್ಟು ಅರವತ್ತಾರು ಸಿಬ್ಬಂದಿ ಪೌರ ಕಾರ್ಮಿಕರಿಂದ ಶೋಧ ಕಾರ್ಯ ನಡೀತಾ ಇದೆಯಂತೆ. ಅನಾಮಿಕನನ್ನ ಕರೆ ತಂದು ಎಸ್‌ಐಟಿಯಿಂದ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ಬಾಕಿ ಇರುವಂತಹ ಎಂಟು ಪಾಯಿಂಟ್ಗಳಲ್ಲಿ ಕಳೇಬರಕ್ಕೆ ತಲಾಶ್ ನಡೆಸಲಾಗ್ತಾ ಇದೆ. ಈಗಾಗಲೇ ಐದು ಸ್ಥಳಗಳಲ್ಲಿ ಮಣ್ಣು ಅಗೆದಿರುವಂತಹ ಎಸ್‌ಐಟಿ ಒಟ್ಟು ಅರವತ್ತಾರು ಸಿಬ್ಬಂದಿ ಮತ್ತು ಪೌರ ಕಾರ್ಮಿಕರಿಂದ ಶೋಧ ಕಾರ್ಯ ನಡೀತಾ ಇದೆ. ಈಗಾಗಲೇ ಎಸ್‌ಐಟಿ ಅವರು ಅನಾಮಿಕನನ್ನು ಕರೆದುಕೊಂಡು ಬಂದಿದ್ದಾರೆ ಆ ಒಂದು ಜಾಗಕ್ಕೆ. ಬಾಕಿ ಇರುವಂತಹ ಎಂಟು ಪಾಯಿಂಟ್ಗಳಲ್ಲಿ ತಲಾಶ್ ನಡೆಸಲಾಗ್ತಾ ಇದೆ. ಈಗಾಗಲೇ ಐದು ಪಾಯಿಂಟ್ ಅಗೆದಿದ್ದಾರೆ, ಯಾವ ಸಾಕ್ಷ್ಯವೂ ಕೂಡ ಸಿಕ್ಕಿಲ್ಲ. ಉಳಿದಂತಹ ಎಂಟು ಪಾಯಿಂಟ್ಗಳು. ನಿನ್ನೆಯ ತನಕವೂ ಇಪ್ಪತ್ತಕ್ಕೂ ಹೆಚ್ಚು ಕಾರ್ಮಿಕರಿದ್ರು. ಸದ್ಯಕ್ಕೆ ಅರವತ್ತಾರು ಸಿಬ್ಬಂದಿ ಮತ್ತು ಕಾರ್ಮಿಕರು. ಬಹಳಷ್ಟು ಮ್ಯಾನ್ ಪವರ್ ಬೇಕಾಗತ್ತೆ. ಇಷ್ಟು ಆಳ ಮತ್ತು ಉದ್ದದ ಗುಂಡಿಗಳನ್ನು ತೋಡಬೇಕಾದಾಗ, ಮತ್ತು ಏಕಾಏಕಿ ತೋಡೋದಲ್ಲ, ಬಹಳ ಸೂಕ್ಷ್ಮವಾಗಿ. ಯಾಕೆ ಅಂತ ಹೇಳಿದ್ರೆ ಯಾ ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಸಿಗಬಹುದು ಅನ್ನುವಂಥ ನಿರೀಕ್ಷೆ ಒಂದು ಕಡೆ, ಮತ್ತು if in case ಏನಾದರೂ ಒಳಗಡೆ ಇದ್ದರೆ ಅದಕ್ಕೆ ಯಾವುದೇ ಥರದ ಡ್ಯಾಮೇಜ್ ಆಗಬಾರದು ಅನ್ನುವಂಥದ್ದು ಅವರ ಉದ್ದೇಶ ಆಗಿರುತ್ತೆ. ಹೀಗಾಗಿ ಬಹಳಷ್ಟು ಮ್ಯಾನ್ ಪವರ್ನ ಅವಶ್ಯಕತೆ ಇರುತ್ತೆ. ಮಣ್ಣು ಬೀಳ್ತಾ ಇರುವಂಥ, ಮಳೆ ಬೀಳ್ತಾ ಇರುವಂಥ ನಿರಂತರವಾದಂಥ ಜಾಗ, ಮಣ್ಣು ಕೂಡ ಬಹಳ ಸಾಫ್ಟ್ ಆಗಿರುತ್ತೆ, ಒದ್ದೆ ಆಗಿರುತ್ತೆ, ಕೆಸರಾಗಿರಬಹುದು, ಏನು ಬೇಕಾದ್ರೂ ಸಾಧ್ಯತೆಗಳಿರಬಹುದು.
ಬಹಳ ಎಚ್ಚರಿಕೆಯಿಂದ ಜಾಗರೂಕರಾಗಿ ಕೆಲಸ ಮಾಡಬೇಕಾದಂಥ ಒಂದು ಪ್ರೆಷರ್ ಅವರುಗಳ ಮೇಲೆ ಇರುತ್ತೆ. ಹೀಗಾಗಿ ಅರವತ್ತಾರು ಸಿಬ್ಬಂದಿ ಮತ್ತು ಕಾರ್ಮಿಕರಲ್ಲಿದ್ದಾರೆ. ಈಗಾಗಲೇ ಸಾಕ್ಷಿದಾರನನ್ನು ಕರೆದುಕೊಂಡು ಬಂದಿದ್ದಾರೆ ಎಸ್ ಐ ಟಿ ಅವರು. ಮುಂದಿನ ಸಮಾಧಿ ಶೋಧ ಕಾರ್ಯ ನಡೀತಾ ಇದೆ. ವಿಶೇಷ ತನಿಖಾ ತಂಡಕ್ಕೆ ಇದೀಗ ಮತ್ತಷ್ಟು ಪೊಲೀಸ್ ಬಲ ದೊರೆತಿದೆ. ಎಸ್‌ಐಟಿ ತಂಡಕ್ಕೆ ಮತ್ತೆ ಒಂಬತ್ತು ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಒಂಬತ್ತು ಪೊಲೀಸ್ ಸಿಬ್ಬಂದಿಯನ್ನು ನೇಮಕ ಮಾಡಿ ಆದೇಶ ಹೊರಡಿಸಿದೆ ಸರ್ಕಾರ. ಎಸ್ಐಟಿಗೆ ವರದಿ ಮಾಡಿಕೊಳ್ಳಲು ಸರ್ಕಾರ ಸೂಚನೆಯನ್ನ ಕೊಟ್ಟಿದೆಯಂತೆ. ತಕ್ಷಣದಿಂದ ಜಾರಿಗೆ ಬರುವಂತೆ ಸರ್ಕಾರದಿಂದ ಆದೇಶ ಹೊರಡಿಸಲಾಗಿದೆ. ತನಿಖಾ ತಂಡಕ್ಕೆ ಮತ್ತಷ್ಟು ಒಂದು ಪೊಲೀಸ್ ಬಲ ಸಿಕ್ಕಿದೆ. ಒಂಬತ್ತು ಪೊಲೀಸರ ನಿಯೋಜನೆ ಆಗಿದೆ ಎಸ್‌ಐಟಿ ತಂಡಕ್ಕೆ. ಒಂಬತ್ತು ಪೊಲೀಸ್ ಸಿಬ್ಬಂದಿಯನ್ನ ನೇಮಕ ಮಾಡಿ ಆದೇಶವನ್ನು ಹೊರಡಿಸಿದೆ ಸರ್ಕಾರ. ಸರ್ಕಾರಕ್ಕೆ ವರದಿಯನ್ನ ಸೂಚಿಸೋದಕ್ಕೆ, ಸಲ್ಲಿಸೋದಕ್ಕೆ ಸರ್ಕಾರ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಅದು ತಕ್ಷಣದಿಂದ ತಕ್ಷಣದಿಂದ ಅದು ಜಾರಿಯಾಗಬೇಕು ಅನ್ನುವಂಥ ಒಂದು ಆದೇಶವನ್ನು ಸರ್ಕಾರ ಕೊಟ್ಟಿದೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ Basavaraju. Basavaraju, S I T ತಂಡಕ್ಕೆ ಎಲ್ಲೋ ಒಂದು ಕಡೆ ಮತ್ತಷ್ಟು ಬಲ ತುಂಬುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಸದ್ಯಕ್ಕೆ ಒಂಬತ್ತು ಜನ ಪೊಲೀಸರ ನಿಯೋಜನೆ ಆಗಿದೆ. ಸರ್ಕಾರಕ್ಕೆ ವರದಿಯನ್ನ ಸೂಚಿಸಬೇಕು, ಸಲ್ಲಿಸಬೇಕು ಅನ್ನುವಂಥದ್ದು ಒಂದು ಆದೇಶವನ್ನು ಹೊರಡಿಸಿರುವಂಥದ್ದು. ತಕ್ಷಣದಲ್ಲಿ ಜಾರಿಯಾಗಬೇಕು ಅನ್ನುವಂಥ ಒಂದು ಆದೇಶ ಏನಾಗಿದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಇದೀಗ ಪೊಲೀಸ್ ಪೊಲೀಸ್ ಎಸ್‌ಐಟಿ ಅಧಿಕಾರಿಗಳಿಗೆ ಮತ್ತಷ್ಟು ಅಧಿಕಾರಗಳು ಕೊಟ್ಟು ಎಸ್ಐಟಿನ ಬಲಪಡಿಸುವ ನಿಟ್ಟಿನಲ್ಲಿ ಡಿಜಿಐಜಿಪಿ ಸಲೀಂ ಅವರು ಮಹತ್ವದ ಆದೇಶವನ್ನು ಹೊರಡಿಸಿರುವಂತದ್ದು. ಯಾಕಂದ್ರೆ ಈಗಾಗಲೇ ಎಸ್‌ಐಟಿ ತಂಡಕ್ಕೆ ಇಪ್ಪತ್ತು ಪೊಲೀಸ್ ಅಧಿಕಾರಿಗಳನ್ನ ನಿಯೋಜನೆ ಮಾಡಿ ತನಿಖೆಗೆ ಒಳಪಡಿಸಿರುವಂತದ್ದು. ತನಿಖೆಗೆ ಅವರು ಹಾಜರಾಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಹಿಂದೆ ಆದೇಶ ಹೊರಡಿಸಿದ್ರು. ಹಾಗಾಗಿ ಅವರು ಒಂದು ಕೂಡ ತನಿಖೆಗೆ ಕೂಡ ಏನ್ ತನಿಖೆಗೆ ಹಾಜರಾಗಿರುವಂತದ್ದು. ಪ್ರಮುಖವಾಗಿ ಅವರನ್ನು ಹೊರತುಪಡಿಸಿ ಈಗ ಮತ್ತೆ ಒಂಬತ್ತು ಜನ ಅಧಿಕಾರಿಗಳನ್ನು ನೇಮಕ ಮಾಡಿರುವಂತದ್ದು. ಯಾಕಂದ್ರೆ ಈಗಾಗಲೇ ಅಲ್ಲಿ ಸಾಕಷ್ಟು ಮಳೆ ಬೀಳ್ತಾ ಇರೋದ್ರಿಂದಾಗಿ ಅಲ್ಲಿನ ಅಗಿಯುವಂತದ್ದು ಆ ಅಗಿಯುವಂತ ಸ್ಥಳಗಳಲ್ಲಿ ಅಲ್ಲಿ ಮಳೆ ಬರ್ತಾ ಇರೋದ್ರಿಂದಾಗಿ ಸಾಕಷ್ಟು ಅಂತ ಕ್ರಿಟಿಕಲ್ ಆಗಿರುತ್ತೆ. ಹಾಗಾಗಿ ಇನ್ನಷ್ಟು ಅಧಿಕಾರಿಗಳು ಬೇಕು ಅಲ್ಲಿ ತನಿಖೆ ಮಾಡೋದಕ್ಕೋಸ್ಕರವಾಗಿ ಅನ್ನೋ ಅನ್ನೋ ಒಂದು ನಿಟ್ಟಿನಲ್ಲಿ ಇದೀಗ ಮತ್ತೆ ತಕ್ಷಣವೇ ನೀವು ಅಧಿಕಾರಕ್ಕೆ ಹಾಜರಾಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಆದೇಶ.
ಎಸ್, thank you Basavaraju ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಂಟು ಪಾಯಿಂಟ್ಗಳು ಬಾಕಿ ಇರುವಂಥದ್ದು ಮತ್ತು ಇದರ ಜೊತೆಗೆ ಎಸ್ ಐ ಟಿಗೆ ಮತ್ತಷ್ಟು ಬಲವನ್ನು ತುಂಬುವಂತಹ ಕೆಲಸ ಸರ್ಕಾರ ಮಾಡಿರುವಂಥದ್ದು. ಸದ್ಯಕ್ಕೆ ಒಂಬತ್ತು ಜನ ಪೊಲೀಸರನ್ನು ನಿಯೋಜನೆ ಮಾಡಿದೆ. ಯಾಕೆಂತ ಹೇಳಿದ್ರೆ ನಾವು ಹೇಳ್ತಾ ಇದ್ವಿ, ತುಂಬ ಒಂದು ದೊಡ್ಡ ಚಾಲೆಂಜಿಂಗ್ ಟಾಸ್ಕ್ ಇರುವಂಥದ್ದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ಪ್ರಣಬ್ ಮೊಹಾಂತಿ ಅವರ ನೇತೃತ್ವದ ಈ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಇವರು ತಮ್ಮ ಎಲ್ಲ ಒಂದು ಸಕಲ ಸಿದ್ಧತೆ ಜೊತೆಗೆ ಒಂದು ಪಕ್ಕಾ ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಂಡು ಅಖಾಡಕ್ಕೆ ಇಳಿದ್ರು. ಅಧಿಕೃತವಾಗಿ ಕೇಸನ್ನು ವರ್ಗಾವಣೆ ಮಾಡಿಕೊಂಡ್ರು. ಮಂಗಳೂರಿನ ಎಸ್ ಐ ಟಿ ಕಚೇರಿಯಲ್ಲಿ ಸಾಕ್ಷಿದಾರನನ್ನು ಕರೆಸಿಕೊಂಡು ಕಸ್ಟಡಿಗೆ ತೆಗೆದುಕೊಂಡು ಈತನನ್ನು ವಿಚಾರಣೆ ಮಾಡಲಾಯಿತು. ಪ್ರಕರಣದ ಬಗ್ಗೆ ಎರಡು ದಿನಗಳು ಅಂದರೆ ಬರೋಬ್ಬರಿ ಏಯ್ಟ್ ಅವರ್ಸ್ ಈಚ್, ಅಂದರೆ ಹದಿನಾರು ಗಂಟೆಗಳ ಕಾಲ ಎರಡು ದಿನ ಇವರ ಒಂದು ವಿಚಾರಣೆ ಮಾಡ್ತಾರೆ. ಆತ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟಿರ್ತಾನೆ ಎಸ್ ಐ ಟಿ ಅಧಿಕಾರಿಗಳಿಗೆ. ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿಯೇ ಮುಕ್ಕಾಂ ಹೂಡ್ತಾರೆ. ಬೆಳ್ತಂಗಡಿಯಲ್ಲಿ ಒಂದು ಕಚೇರಿಯನ್ನು ಮಾಡಿಕೊಂಡಿದ್ದಾರೆ, ಕಾರ್ಯಪ್ರವೃತ್ತರಾಗಿದ್ದಾರೆ. ಜೊತೆಗೆ ಕಳೆದ ಮೂರು ದಿನಗಳಿಂದ ಬಹಳಷ್ಟು ಆಕ್ಟಿವ್ ಆಗಿ ತಮ್ಮದೇ ಕೆಲಸವನ್ನು ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಪ್ರಕರಣದ ಸತ್ಯಾಸತ್ಯತೆಯನ್ನು ಹೊರತರಬೇಕು ಅನ್ನುವಂಥ ಒಂದು ಪ್ರೆಷರ್ ಅವ್ರ ಮೇಲಿರುತ್ತೆ. ಯಾವುದೇ ಪ್ರಭಾವಕ್ಕೆ ಒಳಗಾಗಬಾರದು, ಪಾರದರ್ಶಕತೆಯನ್ನು ಕಾಪಾಡಿಕೊಳ್ಬೇಕು, ಗೌಪ್ಯತೆಯನ್ನು ಕಾಪಾಡಿಕೊಳ್ಬೇಕು. ಮತ್ತು ಇದು ಸಣ್ಣ ಪುಟ್ಟ ಜಾಗ ಅಲ್ಲ, ಅಷ್ಟು ದೊಡ್ಡ ಅರಣ್ಯ ಪ್ರದೇಶ ಧರ್ಮಸ್ಥಳ. ಮತ್ತು ಮಳೆಗಾಲ ನಿರಂತರವಾಗಿ ಸಿಕ್ಕಾಪಟ್ಟೆ ಮಳೆ ಬೀಳುವಂಥ ಜಾಗ. ಅಂಥದರಲ್ಲಿ ಇಪ್ಪತ್ತು ವರ್ಷಗಳು, ಎರಡು ದಶಕಗಳ ಕಾಲಾವಧಿಯಲ್ಲಿ ಆಗಿರುವಂತಹ ಘಟನೆ ಮತ್ತು ಪ್ರಕರಣ ಈತನೇ ಮುಂದೆ ಬಂದಿರುವಂಥದ್ದು ಸಾಕ್ಷಿದಾರ. ಹೀಗಾಗಿ ಎಕ್ಸುಮೇಷನ್ ಪ್ರಕ್ರಿಯೆಯನ್ನು ಆರಂಭ ಮಾಡಿದ್ರು. ಒಂದು ಎರಡು ದಿನ ಕಾಲ ಪ್ರಕ್ರಿಯೆ ನಡೆಯಿತು. ಅದಾದ ಮೇಲೆ ನಿನ್ನೆ ಮತ್ತು ಮೊನ್ನೆ ಸಮಾಧಿ ಅಗೆಯುವ ಕೆಲಸ ಆಯಿತು. ಹದಿಮೂರು ಪಾಯಿಂಟ್ಗಳನ್ನು ತೋರಿಸಿದ್ದ, ಸದ್ಯಕ್ಕೆ ಐದು ಪಾಯಿಂಟ್ಗಳಲ್ಲೂ ಕೂಡ ಏನೂ ಸಿಕ್ಕಿಲ್ಲ. ಮುಂದಿನ ಕಾರ್ಯಾಚರಣೆ ಮುಂದುವರಿಸ್ತಾ ಇದ್ದಾರೆ.